ಮಸ್ತ್ ಕಾಣಕತ್ತಿ ಅರ್ಷಿಯ.
Thank you.
ಇವತ್ತು ಟೀಚರ್ಸ್ ಡೇನಾ? ಹ್ಞೂ, ನೀವು ಮಾಡಾಕತ್ತೀರಾ? ಆಯ್ತು ಬಿಡುವ, ಖುಷಿ ಆಯ್ತು ನಮಗನ. ಬಂದಾರೆ ಅವ್ರ ಫ್ರೆಂಡ್ಸ್ ಎಲ್ಲ ಈಗ ರೆಡಿ ಇದೆ ಈಗ.
ಹಾಂ,
ಹ್ಞೂ, ಚಹಾ ಕುಡ್ದವ್ರು ಸ್ವಲ್ಪ.
ಎಲ್ಲ ಟೈಮ್ ಆಗೈತಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ನೋಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ನೋಡ್ರಿ, ಇವಾಗ ನಾನು ಬೇಳೆ ಕುದಿಸಿದೆ ರೀ. ಮತ್ತು ಇದು ಹೆಸ್ರು ಕಾಳು, ಹೆಸ್ರು ಕಾಳು ಪಲ್ಯ ರೀ. ಇದು ಅದಾವ ರೀ. ಇನ್ನೂ ಹೆಸ್ರು ಕಾಳು ನಿನ್ನೆ ಅಷ್ಟು ಹಾಕಿದ್ದಿಲ್ಲ ರೀ, ಅದನ್ನ ಮಿಕ್ಸಿಗೆ ರೀ ತೆಗ್ದಿಟ್ಟೀನಿ ರೀ. ಈಗ ಇವನ್ನ ಏನು ಮಾಡ್ತೀನಿ ಅಂದ್ರೆ ತಾಲಿಪಟ್ಟು ಮಾಡ್ಬಿಡ್ತೀನಿ ರೀ. ಇವನ್ನ ಅರ್ದು ಇದಕ್ಕೊಂದು ಜೋಳದ ಹಿಟ್ಟು ಹಾಕಿ ತಾಲಿಪಟ್ಟು ಮಾಡ್ಬಿಡ್ತೀನಿ ರೀ. ಮಸ್ತ್ ಆಕಾವ್ರಿ. ಇವನ್ನ ಮಿಕ್ಸಿ ಮಾಡ್ಕೊತೀನಿ ರೀ.
ತಾಲಿಪಟ್ಟಿ ಮಾಡತ್ತೆ ಮಮ್ಮಿ?
ಹ್ಞೂ, ತಾಲಿಪಟ್ಟು ಮಾಡಕತ್ತೀನಿ. ಅವೇನು ಹೆಸ್ರು ಕಾಳು ಇದ್ವಲ್ಲ ರೀ, ಅವನ್ನ ಮಿಕ್ಸಿ ಮಾಡ್ಕೊಂಡಿರಿ. ಮಿಕ್ಸಿ ಮಾಡ್ಕೊಂಡು ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ ಅದೆಲ್ಲ ಹಾಕಿ ಸಣ್ಣ ಹೆಚ್ಚಿ ಹಾಕಿದ್ರಿ.
ಹ್ಞೂ
ಇದ್ರೊಳಗೆ ಹಾಕಿ ನಾದಿದೆ ನೋಡಿರಿ. ಜೋಳದ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಬೇಸನ್ ಹಿಟ್ಟು ಹಾಕೀನಿ ರೀ ಅದಕ್ಕೆ.
ಹ್ಞೂ ಹ್ಞೂ
ಹಾಕಿ ಏನು ಮಾಡಿದೆ. ಹ್ಞೂ, ಇವತ್ತು ತಾಲಿಪಟ್ಟಿ ನಾಷ್ಟ ಹೆಂಗಾಗಿರೋ ತಾಲಿಪಟ್ರಿ?
ತಲುಪ್ ಚಲೋ.
ಚಲೋ ಆಗಿರೋ. ಒಂದು ಮೊಸರು ಪ್ಯಾಕೆಟ್ ತರ್ಬೇಕಾಯ್ತು ಬಿಡ್ರಿ ಅದ್ರಾಗ. ಚಲೋ ಆಗ್ಯಾವ ತಾಲಿಪಟ್ರಿ? ಹೆಲ್ದಿ ತಾಲಿಪಟ್ಟು ಮಾವು. ಇವನ್ ನೆನೆ ಹಾಕಿದ್ನಲ್ಲ ರೀ ಹೆಸ್ರು ಕಾಳು ಅವೆಲ್ಲ ಕಡ್ಡಿಬೇಳೆ, ಅದನ್ನ ಅರ್ದು ಅದ್ರಾಗ ಹಾಕೀನಿ ರೀ ತಾಲಿಪಟ್ಟಿನೊಳಗೆ ರೀ.
ಚಲೋ ಆತ್ ಬಿಡು, ಚಲೋ ಆಗ್ಯಾವ.
ಜೀರಿಗೆ ಅದೆಲ್ಲ, ಜೀರಿಗೆ ಪುಡಿ. ಈಗ ನಾನು ರೀಪ ನಾಷ್ಟ ಮಾಡ್ಬೇಕು ರೀ. ಹೋದ್ವನ ರೀ ಈಗ ಸಾರಿ.
ಹ್ಞೂ
ಹ್ಞೂ, ಒಂದಿಷ್ಟು ಪ್ಯಾಕ್ ಮಾಡ್ಬೇಕು ರೀ ಈಗ ಬೆಳಗ್ಗೆದವ್ರಿಗೆ. ಇದು ಹಳದಿದ್ ಬಿಡ ಅಂತ ಹೇಳಿದ್ರೆ ಬಿಟ್ಟೆ.
ಹಾಂ ಹ್ಞೂ ಇಲ್ಲೇ ಮತ್ತು ಅವು ಹಳೆ ಸೀರೆ ಇನ್ನೂ ಮುಗ್ದಿಲ್ಲ. ಇವು ನೀವು ಸೀರೆ ತೊಗೊಂಬಂದ್ರಿ ಇವ್ರು. ಮತ್ತು ನೀವು ಸ್ಟಾಕ್ ಏನು ಮಮ್ಮಿ?
ಹ್ಞೂ, ನೀವು ಸ್ಟಾರ್ಟ್ ಮಾಡಿ.
ಇವು ಚಂದ ಅದಾವಲ್ಲ?
ಅವು ಚಂದ ನೋಡಮ್ಮ.
ಹ್ಞೂ ಇವು
ಇವು ಮಸ್ತ್ ಅದ ನೋಡು. ಕಲರ್ ನೋಡಿ ಹೆಂಗದ ಇವು.
ಭಾರಿ ಅದಾವ.
ಹೌದೇನ?
ಇಂಥವು ತೊಗೊಂಬಂದ್ರಿ ಈ ಸಲ ಮತ್ತೆ?
ಹ್ಞೂ, ಅಷ್ಟು ಅದ ನೋಡು.
ಎಷ್ಟು ತೊಗೊಂಬಂದ್ರಿ?
ಲೇ, ಇಂಥ ಕಲರ್ ಭಾರಿ ಐತೆ ಮೀ, ಭಾರಿ ಐತೆ ಮೇ ಐತಲ್ಲ.
ಹ್ಞೂ ಬಂತಾ?
ಹೋದ್ರ ಹೋಗ್ಲಿ, ಹೋಗ್ಲಿ ಅಂದ್ರೆ ನಿನಗಾರ ಬರ್ತದೆ ಅಂತ ತಗೊಂಬಂದಿ ನೋಡಿ.
ಹಂಗ ಅಂತಾರ ವ್ಯಾಪಾರ ಮಾಡಾಗ.
ಅದಂತೆ ನಾನು ವ್ಯಾಪಾರ ಮಾಡ್ರ.
ಹಂಗಂತೆ ಅಂದಂಗೆ ಮಾಡಕತ್ತಾರ ವ್ಯಾಪಾರಿ.
ಹಾಂ,
ಹ್ಞೂ, ಲೇ, ಇದು ನೋಡಿ ಕಾಂಚೀಪುರಂನೊಳಗೆ ಹೆಂಗೈತೆ ಕಲರ್ ಅದು ಹಂಗ ಬಂಗಾರ ಕಲರ್ ಹೆಂಗೈತೆ ನೋಡಿ ಪದ.
ಕಾಂಚೀಪುರಂ ಏನಿದ? ಭಾರಿ ಐತಿ.
ಮಸ್ತ್ ಐತಿದಿಲ್ಲ? ಇಲ್ಲೊಂದು ಐತೆ ನೋಡಿ. ಇದು ನೋಡು.
ಇವು ಟಿಶ್ಯೂ ಸಿಲ್ಕ್ ಇವು.
ಹ್ಞೂ,
ಸೂಪರ್ ಐತಿ.
ಮಸ್ತ್ ಐತಿದಿಲ್ಲ ಅದು ಕಲರ್?
ಹ್ಞೂ ಭಾರಿ ಐತಿ ನೋಡಿ, ಎರಡು ಕಲರ್ ಸೂಪರ್ ಅದಾವ.
ಇಂಥವಂತ್ರ ಬರ್ ಬರೋದ್ರೊಳಗ ಪಟ ಪಟ ತಗೊಂಡಾರ ತಗೊಂಡಾರ ನೋಡ್ರಿ ಈ ಸೀರೆ ರೀ ಇವನ್ನ. ಯಾಕಂದ್ರ ಆ ಕ್ವಾಲಿಟಿ ಹಂಗದವ್ರಿ, ಡಿಸೈನ್ ಹಂಗದವ್ರಿ ಅವು ಸೀರೆ. ಮಸ್ತ್
ಸೂಪರ್ ಐತಿ.
ಸೂಪರ್ ಸಾರಿ ಬಿಡ್ರಿ ಅವು. ಅದ್ರೊಳಗೆ ನೋಡ್ರಿ ಕಲರ್ದವ್ರಿ, ಡಿಸೈನಿಂಗ್ ಎಲ್ಲ. ಇದು ಒಂಥರ ಬಂದ ಅರಿಪಲ್ಲಿ ನೀಲಿದು ಹೆಂಗೈತಿದ ಗಡದ್ ನೀಲಿ.
ಇದು ಭಾರಿ ಐತಿ ನೋಡಿದ, ನವಿಲ್ ಕುಂತಾವ.
ಮಸ್ತ್ ಅದ ನೋಡು.
ಹ್ಞೂ
ಇಲ್ಲೊಂದು ಐತೆ ಗೋಲ್ಡನ್ ಕಲರ್ ಸೀರೆ.
ಇದು ಕಾಂಚೀಪುರಮ್ಮ. ವಾವ್, ಇದು ಮಸ್ತ್ ಐತಿ ನೋಡ್ರಿ ಇದು.
ಎಷ್ಟು ಚೆನ್ನಾಗೈತೆ ನೋಡೋದು,
ಹ್ಞೂ
ಹೌದಿಲ್ಲ?
ಭಾರಿ ಐತಿ.
ಹ್ಞೂ ತಗೋರ ಪಿಂಕ್, ರಾಣಿ ಪಿಂಕ್, ರಾಣಿ ಪಿಂಕ್ ಎಷ್ಟು ಜನ ಕೇಳಿದ್ರು ನೋಡು.
ರಾಣಿ ಪಿಂಕ್ ಬಂತ ಮತ್ತೆ.
ಹ್ಞೂ ಬಂದ ನೋಡು, ಬಿಡ ಅವ್ರಿಗೆ ಯಾರು ಕೇಳಿದ್ರು ನೋಡು ಅವ್ರಿಗೆಲ್ಲ.
ಹ್ಞೂ
ತಗೋ ಹಸ್ರದ್ದು ಕೇಳಿದ್ರಲ್ಲ.
ಗ್ರೀನ್
ಹ್ಞೂ ಗ್ರೀನ್ ಕಲರ್ ಅಂತ ಕೇಳಿದ್ರಲ್ಲ ಅವ್ರು.
ಗ್ರೀನು ಬಂದೈತ್ರಿ.
ಇದು ಕಲರ್ ಚೆನ್ನಾಗೈತೆ ನೋಡಿ, ಇದು
ಇದ್ಯಾವ್ದು?
ಕಲರ್ ಮಸ್ತ್ ಐತೆ ಅದು.
ನೀಲಿ.
ಈ ಕಲರ್ ನೋಡ ಹೆಂಗೈತೆ ಇದು,
ಹ್ಞೂ ಇದು ಭಾರಿ ಐತಿ, ನವಿಲ್ ಕಲರ್.
ಮಸ್ತ್ ಐತಿ ಅದು.
ಹ್ಞೂ
ಚಾಕ್ಲೇಟ್ ಕೇಳಿದ್ರಲ್ಲ, ಚಾಕ್ಲೇಟ್ ಕೇಳಿದ್ರೆ ಬಿಡಿದು.
ಹ್ಞೂ ಚಾಕ್ಲೇಟ್ ಏನೈತಿ ನೋಡ್ರಿ ಇಲ್ಲಿ.
ಹ್ಞೂ ತಗೋ ರಾಣಿ ಪಿಂಕ್ ಕಲರ್.
ರಾಣಿ ಪಿಂಕ್ ಅಲ್ಲಿದ, ಇದು light pink, baby pink.
ಹ್ಞೂ light pink ನಾವು. ಹ್ಞೂ ಲೈಟ್ ಪಿಂಕ್ ಸಾರಿ ಭಾಳ ಕೇಳ್ಯಾರ. ತಗೋ
ಎಷ್ಟು ತೊಗೊಂಬಂದಿ? ಹಾಂ, ಇದೊಂಥರ ಲೈಟ್ ಪಿಂಕ್ ಐತೆ ನೋಡಿ.
ಹ್ಞೂ
ಸೇಮ್ ಡಿಸೈನ್ ತೊಗೊಂಬಂದಿಲ್ಲ ಮಮ್ಮಿ?
ಡಿಸೈನ್ ಅಷ್ಟು ಅವ ಅದಾವ.
ಸೇಮ್ ಡಿಸೈನ್ ಇದ್ವಾ?
ಹ್ಞೂ ಮತ್ತೆ ಯಾವ ಡಿಸೈನ್ ಇಲ್ಲ, ಯಾಕಂದ್ರೆ ಅದಕ್ಕೆ ನೀವು ಡಿಮ್ಯಾಂಡ್ ಭಾಳ ಕೇ ಇದು ಇತ್ತು ಪಿಂಕ್ ಕಲರ್ ಸೀರೆಗೆ, ಅದಕ್ಕೆ ಅಂತ ತೊಗೊಂಬಂದೆ ನಾನು.
ಹ್ಞೂ ಹೌದು, ಚಲೋ ಆಯ್ತು ಬಿಡು, ಮಸ್ತ್ ಅದಾವ.
ಇದು ತಗೋ ಕತರ್ ಮೇಡಮ್ ಅವ್ರಿಗೆ ಬಿಡು ಇವನ್ನ.
ಮತ್ತೆ ಬಂದ್ವಾ ಸೀರೆ?
ಹಾಂ ಅವ್ರ ಅಮ್ಮರಿಗೆ ತೊಗೊಂತಾರಂತವ್ರು ಇವನ್ನ.
ಮತ್ತೆ ಬಂದು ನೋಡ್ರಿಪ್ಪ ಸೀರೆ.
ಕಾಂಚೀಪುರಂ ಸಾರಿ ನೋಡ್ರಿ ಅವು. ಇದು ಒಂದು, ಇದು ಒಂದು, ಇದು ಒಂದು ಸೇಮ್ ಕ್ವಾಲಿಟಿ ಒಳಗೆ.
ಇವು ಒಂದೊಂದು ಪೀಸ್ ಇದ್ವಂತ್ರಿ.
ಇಲ್ಲೊಂದೈತೆ ನೋಡ್ರಿ, ಮತ್ತೆ ಬಂತ್ರಿ ಇದು ನಂದು ಫೇವರೇಟ್ ಕಲರ್.
ಮತ್ತೆ ಬಂತಾಯ್ತ ಇದು ನೋಡುವಂತ್ರಿ, ಇದು ಸೇಲ್ ಆಗೈತೇನು ಈಗ.
ಈಗ ಅವ್ರಿಗೆ ಬೇಕಂತದ ಹುಡ್ಡಿ ಹುಡುಕ್ಯಾಡ್ ತೊಗೊಂಬರ್ರಿ ನನಗೆ ಅದು ಕಲರ್ ಅಂತ ಹೇಳ್ಯಾರ ಅವ್ರು.
ಹಾಂ, ಭಾಳ ಜನ ಹೇಳ್ಯಾರದು.
ಅದಕ್ಕೆ ತೊಗೊಂಡ್ ನೋಡಿ. ಇಲ್ಲ ನೋಡಿ, ಇದು ಕಲರ್ ಹೆಂಗೈತಿ,
ಹ್ಞೂ ಇದು ಭಾರಿ ಐತಿ.
ಮಸ್ತ್ ಐತಿ ಇದಿಲ್ಲ ನೋಡ್ರಿಪ್ಪ. ಅರಿವಿ ಮೆತ್ತಗದ ನೋಡಮ್ಮ ಇವು.
ಅವ
ಹ್ಞೂ ಇದ್ರ ಒಂದು ಇಚ್ಚಿ ತೋರಿಸ್ತೀನಿ ನೋಡೋಣ.
ಹ್ಞೂ ಭಾಳ ಚಂದ ಅದಾವ ಇವು.
ದಾರ ಹಾಕಿ ಕಟ್ಟಿರ್ತಾರೆ ಇಲ್ಲಿ.
ಹ್ಞೂ
ಇದು ಪಿಂಕ್, ಲೈಟ್ ಪಿಂಕ್ ಹೋದಿಲ್ಲ ಇದು.
ಹ್ಞೂ
ಹ್ಞೂ ಲೈಟ್ ಪಿಂಕ್ ಇದು.
ಹಾಂ ಅದೇ
ಗೊಂಡೆನ ಮಸ್ತ್ ಅದ ಬಿಡಿ ಹಿಕ್ಕೂರು.
ಗೊಂಡೆ ಅದಾವು.
ಬ್ಲೌಸ್ ಆ ಟೈಪ್ ಆ ಕಲರ್
ಹ್ಞೂ
ಬ್ಲೌಸ್ ನೋಡಿ.
ಬಂದೈತಲ್ಲ.
ಹಾಂ ಈ ಟೈಪ್
ಹ್ಞೂ
ಬ್ಲೌಸ್ ಈ ಟೈಪ್ ಬಂದೈತಿ.
ಬ್ಲೌಸ್ ಬಂದ ನೋಡಿ ಇವಕ್ಕೆ. ಅದೇ ಎಲ್ಲ ಬುಟ್ಟೆ ಬಂದೈತಿ ಸಾರಿಗೆ.
ಇದು ಬಂದೈತಿ ಬ್ಲೌಸು. ಹ್ಞೂ ಸೆರಗಿದು ಸೆರಗಿದು ಸೆರಗಿದು.
ಹ್ಞೂ
ಇವೇನು ಭಾಳ ರೇಟ್ ಇಲ್ಲ ಫ್ರೆಂಡ್ಸ, ನೀವು ಬೇಕಂತ ಹೇಳಿದ್ರೆ ಪಟ ಪಟ ಅಂತ ಅಂದು ಕಮೆಂಟ್ ಮಾಡಿ, ಇದು ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ, ನಾನು ರೇಟ್ ಹೇಳ್ತೀನಿ ರೀ ಇವಕ್ಕೆ ಎಷ್ಟೈತಿ ಅಂತ ಹೇಳಂದ್ರಿ. ಇದ್ರೊಳಗೆ ಇಷ್ಟು ಕಲರ್ ಅದ ನೋಡ್ರಿ, ಎಲ್ಲ ನೋಡ್ರಿ ಅಷ್ಟು ಕಲರ್ ಅದಾವ ರೀ.
ಹ್ಞೂ
ಚಂದ ಅದವಲ್ಲ ಇವು?
ಹ್ಞೂ ಚಂದ ಅದಾವೆ.
ಭಾರಿ ಅದಾವ.
ಹ್ಞೂ ಮಸ್ತ್ ಅದ ನೋಡ್ರಿ. ಇದು ಬ್ಲೌಸ್ ಹೊರಗೆ ಬಂತಲ್ಲ ಯಾಕೆ?
ಹಾಂ
ಹ್ಞೂ ಇದು ಒಂಥರ ಕಾಂಚೀಪುರಂ, ಇದು ಒಂಥರ ಕಾಂಚೀಪುರಂ ಅಲ್ರಿ, ಅದ ಕ್ವಾಲಿಟಿ ಒಳಗೆ ಅದ್ರ ಕಲರ್ ನೋಡ್ರಿ, ಇದು ಹೆಂಗೈತಿ, ಹೆಂಗೈತಲ್ಲ ಕಲರ್ ಮಸ್ತ್ ಐತಿ ನೋಡ್ರಿ.
ಹ್ಞೂ ಹ್ಞೂ ಬಂಗಾರ ಕಲರ್.
ಇಲ್ಲಿ ನೋಡ್ರಿ,
ಹ್ಞೂ ಮಸ್ತ್ ಐತಿ ನೋಡಿ ಕಲರ್.
ಅವು ನೋಡಲ್ಲ,
ವಾವ್ ನೋಡ್ರಿಪ್ಪ.
ಹ್ಞೂ
ಫುಲ್ ಶೈನಿಂಗ್.
ಹ್ಞೂ ಹೆಂಗೆ ಶೈನಿಂಗ್ ಐತಿ ನೋಡ್ರಿ ಸೀರಿದು. ತಗೊಂಡರ ಮಸ್ತ್ ಇದು ಮಾಡಂಗೈತಿ ನೋಡ್ರಿ ಬ್ಲೌಸ್ ರೀ ಇದು.
ಮಸ್ತ್ ಶೈನಿಂಗ್ ಐತಿ. Jumper blouse.
ಹ್ಞೂ
Blouse black colour ಬಂದೈತಿ.
ಹ್ಞೂ
ಹ್ಞೂ ಬ್ಲ್ಯಾಕ್ ಕಲರ್ ಬ್ಲೌಸ್ ಬಂದೈತ್ರಿ ಇದಕ್ಕೆ,
ಮಸ್ತ್ ಐತಿ ನೋಡಿ ಸೀರೆದು.
ಸೂಪರ್ ಐತ್ರಿ.
ಬನಾರಸ್ ಸಾಡಿ ಒಳಗೆ
ಒಂದ ಪೀಸ್ ಐತದ.
ಹ್ಞೂ
ಇದೊಂದು ಕಲರ್ ತೊಗೊಂಬಂದು ನೋಡ್ರಿ. ಮತ್ತೆ ಕೇಳಿದ್ರೆ ತೊಗೊಂಬಂದ್ರ ಆಯ್ತು ಅಂತ ಹೇಳಿ ಒಂದು ಹಾಕ್ಸೀನಿ ನಾನು ಇದ್ರೊಳಗೆ. ಕಲರ್ ಅಂತ ನೋಡ್ರಿ ಎಷ್ಟು ಚೆನ್ನಾಗಿ ಐತದರಿಪ್ಪ.
ಹ್ಞೂ ಆ ಬೆಕ್ಕಿಗೆ ಹುಷಾನ್ರಲ್ಲಿ.
ಸೂಪರ್ ಐತೆ ನೋಡಿ, ಸೂಪರ್ ಕಲರ್ ಆಗೈತೆ ನೋಡಿ ಇದು.
ಬರ್ತೈತಲ್ಲ ಬೆಕ್ಕು ನೋಡಕತ್ತಿ. ಇಲ್ಲಿ ನೋಡಿ ಹೆಂಗೈತಿದ
ಹ್ಞೂ
ನೀಲಿ ಕಲರ್.
ಕಲರ್, ಮಸ್ತ್ ಐತ್ರಿ ಇದು. ಅದೇ ಬ್ಲೌಸ್ ಐತಿ ನೋಡ್ರಿ ಇಲ್ಲಿ, ಇಲ್ಲಿ ಬ್ಲೌಸ್ ಐತ್ರಿ ಇದು.
ಹ್ಞೂ ಇದು ಬ್ಲೌಸ್ ಇದು.
ಹ್ಞೂ
ಹ್ಞೂ ದಡಿ ನೋಡ್ರಿ. ಇಂಥ ಕಲರ್ ಒಂದು ಕಾಂಚೀಪುರಂ ಇದಕ್ಕೆ ಹೋತ್ರಿ, ಯಾದಗಿರಿಗೆ ರೀ. ಅದೇ ರೀ ಗೀತಾ ಅಂತ ಅನ್ನೋರ್ರಿ, ಅವ್ರು ತೊಗೊಂಡ್ರ. ನೋಡ್ರಿ ಹೆಂಗೈತ್ರಿ ಅದು ಸೆರಗ್ ನೋಡ್ರಿ ಅದು. ಅದೇ ರೀ ಮಸ್ತ್ ಐತ್ರಿ. ಇದು ಬ್ಲೌಸ್ ರೀ ಈ ಕಡೆದಿಂದ, ಇದು ಬ್ಲೌಸ್ ರೀ ಇದು. ಸೂಪರ್ ಐತ್ರಿಪ್ಪ ಸಾಡಿ, ಮೆತ್ತಗದ ನೋಡ್ರಿ. ನಾವು ಹೆಂಗೆ ಉಟ್ಕೊಂತೀವಿ ಹಂಗೆ ಇದು ಕುಂದಿರ್ತಾವ ನೀರಿಗೆ ಅದೆಲ್ಲ ಸೀರೆ ಹಂಗೆ ಕುಂದ್ರತ್ ನೋಡ್ರಿ, ಹಂಗೆ ಐತ್ರಿ ಇದು. ನೋಡಿದ್ರ ಅವ್ರು ಆಗ ಇದನ್ನ ಮಾಡೇ ಬಿಟ್ರಿ, ಮೆಸೇಜ್ ಹಾಕೇ ಬಿಟ್ಟಿದ್ರು ನನಗೆ, ನನಗೆ ಅದು ಸೀರೆ ಬೇಕ್ರಿ ಅಂತ ಹೇಳಂದ. ಇಲ್ಲಿ ನೋಡ್ರಿ ನಾವು ಇದಕ್ಕೆ ಹೋಗ್ಬೇಕು ರೀ, ಕೊರಿಯರ್ ಆಫೀಸ್ಗೆ ಹೋಗ್ಬೇಕು. ಎರಡು ಚೀಲ ತುಂಬ್ಕೊಂಡ್ವಿ ಈಗ. ಸ್ವಲ್ಪ ಅಮ್ಮ ಇದಕ್ಕೆ ಹೊಂಟಾರ, ಅಂಗಡಿ ಹೊಂಟಾರ. ಸುಲ್ತಾನ್ ನೋಡ್ರಿ ಇಲ್ಲಿ ಗಂಟಿಡಾಕತ್ನ. ಶಾಲ ಅಂದ್ ಕೊಡಿಪ್ಪ ಅವ್ರದ್ದು ಶಾಲ. ನಮ್ದು ಇವತ್ತು ಸಮದಾಬ ಒಂದು ಗಣಪತಿ ಹೋಗಕೈತ್ರಿಪ್ಪ.
ಕಾಪಿರೇಟ್ ಆತ ಅಷ್ಟೇ.
ಹ್ಞೂ ಇಲ್ಲ, ನಾವು ಮಾತಾಡಿದ್ರೆ ಬರಂಗಿಲ್ಲ. ಈಗ ಹೋಗಕತ್ತಿದ್ದೀರಿ ನಾವು ತಮಿಳ್ನಾಡಿನಿಂದ ಮತ್ತೊಂದು ಆರ್ಡ್ರ್ ಬಂತ್ರಿ ನಮಗೀಗ. ಅದೊಂದು ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು. ಅಡ್ರೆಸ್ ಬರಿಲ್ಲ ನಮ್ಮ, ಅದನ್ನ ಬಿಟ್ರೆ ಅಡ್ರೆಸ್ ಈಗ ಅವ್ರು ಬರಿಲ್ಲ ಅದೊಂದು.
ಹಾಂ ಬಿಟ್ಬಿಡ. ಹಾಂ
ಹಾಂ ಕರೆಕ್ಟಾಗಿ ಪ್ಯಾಕ್ ಮಾಡ್ಬಂದು ಎಲ್ಲ ಹಾಕಿ ಇಟ್ಟಿದ್ವಿ ನಾವು, ಕಟ್ಟಿ ಇಟ್ಬಿಟ್ಟಿದ್ವಿ ಆಗಲಿ ಒಯ್ಬೇಕಂತ ಅಂದ. ಅಮ್ಮ ಹೋಗಕತ್ರಲ್ಲ ಹಂಗಾಗಿ ನಿಂತಿದ್ವಿ. ಚಲೋ ಆತ್ರಿ ಅದೊಂದು. ಮತ್ತೆ ಪಟ್ಟನ್ ಫೋನ್ ಹಚ್ಚಿದ್ರು ಅವ್ರು, ಒಳ್ಳೇದಾತು. ಕೇರಳದವ್ರು ಒಬ್ರು ಫೋನ್ ಹಚ್ಚಿದ್ರಿ, ಕೇರಳದವ್ರು ಮೆಸೇಜ್ ಮಾಡಿದ್ರು ಕೇರಳಕ್ಕೆ ಬರತ್ತೇನೆ ಅಂತಂದು. ಬರ್ತೈತ್ರಿ, ಎಲ್ಲ ರಾಜ್ಯಕ್ಕೂ ಕಳಿಸ್ತೀವಿ ನಾವು. ಬಾಂಬೆಗೆ ಹೋದ್ವು ಅಂತ ನೋಡ್ರಿ ಅವ್ರು, ನಮ್ಮ ಮೇಡಮ್ ಅವ್ರು ಹೇಳಿದ್ರಲ್ರಿ. ಅಡ್ರೆಸ್ ತೆಗಿಯೋದ್ನ ಇಲ್ಲಿ ನೋಡ್ರಿ, ಅವ್ರದ್ದು ಫೋಟೋ ರೀ, ಸೀರೆ ಉಟ್ಕೊಂಡು ಫೋಟೋ ಬಿಟ್ಟಾರಿ ನನಗೆ ರೀ. ಮತ್ತೆ ಒಂದು ಸೀರೆ ತೊಗೊಂಡಾರೆ ಅವ್ರ ರೀ.
ಎರಡು ತೊಗೊಂಡಿದ್ದಾರೆ, ಮತ್ತೆರಡು ತೊಗೊಂಡಿದ್ರು.
ಹಾಂ ಮತ್ತೆ ಎರಡು ಸಾರಿ ತೊಗೊಂಡ್ರೆ, ಯಾಕಂದ್ರೆ ಕ್ವಾಲಿಟಿ ಹಂಗಿರ್ತಾವ್ರಿ ಫ್ರೆಂಡ್ಸ್ ನಮ್ಮ ಕಡೆ ರೀ. ನೋಡ್ರಿ ಎಷ್ಟು ಚಂದ ಬಿಟ್ಟಾರಿ ಅವ್ರು. ನೋಡ್ರಿ ಕೆಳಗಿಂದ ಇದು ಮೇಡಮ ಈಗ ಬಿಟ್ಟಿದ್ದ
ತಡಿಲೈತಿ
ಇದೊಂದು ಹೇಳಿದ್ರಿ ಅವರು. ಈಗ ಇಂಥದ ಸೇಮ್ ತಮಿಳ್ನಾಡಿನವ್ರು ಹೇಳ್ಯಾರ ನೋಡ್ರಿ.
ಇಂಥದಲ್ಲ ಐದು ರಾಣಿ ಪಿಂಕ್.
ಪಿಂಕ್ ಕಲರಿಂದ, ಹಾಂ ರಾಣಿ ಪಿಂಕ್ ನೋಡ್ರಿ. ಅವ್ರು ಉಟ್ಕೊಂಡು ಎಷ್ಟು ಚಂದ ಬಿಟ್ಟಾರ ನೋಡ್ರಿ, ಮಸ್ತ್ ಬಿಟ್ರಲ್ಲ.
ಹ್ಞೂ ಅದು
ಮೇಡಮ
ಏನು?
ಹೇಳ್ರಿ ಇನ್ನೊಮ್ಮೆ.
ತುಂಬಾ ಚೆನ್ನಾಗಿದ್ದಾವೆ ಮೂರ್ ಸೀರೆನು.
ಮೂರು ಸೀರೆ ಚೆನ್ನಾಗದಾವ್ರಿ.
ಹಾ, ಬೇಗ ಕ್ಯಾಶ್ ಮಾಡ್ತಿದ್ದೀರಾ, ಬೇಗ ಸಿಗ್ತಿದೆ.
ಹಾಂ, ಖುಷಿ ಆಯ್ತು ರೀ, ಖುಷಿ ಆಯ್ತು.
ಖುಷಿ ಆಯ್ತು ತಗೊಂಡು.
ಹಾಂ ರೀ, ಹಾಂ ರೀ,
ಹ್ಮ್ ನೆಕ್ಸ್ಟ್ ಬೇಕಂದ್ರೆ ತಗೊಂತೀನಿ.
ಹಾಂ ತಗೋ. ಹೋಗಿ ಬಂದಿರಿಪ್ಪ ನಾವು. ಸುಲ್ತಾನ ಇಲ್ಲೇ ಕುತ್ಕೊಂಡಿದ್ರಿ, ಪರ್ಷಿಯನು ಬಂದಿಲ್ಲ ರೀ. ಐದು ನಲ್ವತ್ತಕ್ಕೆ ಬಿಡತ್ತೆ ಅಂತಂದು ಮೆಸೇಜ್ ಹಾಕಿದ್ರಿ. ಆರು ಗಂಟೆ ಆತು ಬರ್ಬೋದು ಈಗ ಅರ್ಶಿ ಹಂಗಾದ್ರೆ. ಮತ್ತು ಸಾಡಿ ಗಿಡಿ ಎಲ್ಲ ಇಲ್ಲೇ ಇಟ್ಟಿದ್ವಿ, ಆ ಕಡೆ ಬಾಕಲ್ದಾಗಿದ್ದು. ಅದಕ್ಕೆ ಒಂದು ಸ್ವಲ್ಪ ಕುಂದ್ರಪ್ಪ ಅಂತ ಅದ್ರೊಳಗೆ ಕೂತಿತ್ತು ಪಾಪ ಅದು. ಹೋಗ್ಲಿಲ್ಲ ಅನ್ನಿ ಡಿಜೆ ನೋಡಕ ಹೋಗ್ಲಿಲ್ಲ. ಅಯ್ಯ, ಯಾರಿದ್ದಿಲ್ಲ.
ಡಿಜೆ ನೋಡಕ್ ಹೋದ್ರೆ ಇಲ್ಲಿ ಯಾರಿಲ್ಲ.
Thank you ಪಾಪ ಸುಲ್ತಾನ. ಜುಮ್ ಇಡ್ತಾನೆ ಕಾಲ.
ಹಾ.
ಅಯ್ಯ, ಹೋಗಿ ಬಂದಿರಿಪ್ಪ ನಾವು. ಸುಲ್ತಾನ ಇಲ್ಲೇ ಕುತ್ಕೊಂಡಿದ್ರಿ, ಪರ್ಷಿಯನು ಬಂದಿಲ್ಲ ರೀ. ಐದು ನಲ್ವತ್ತಕ್ಕೆ ಬಿಡತ್ತೆ ಅಂತಂದು ಮೆಸೇಜ್ ಹಾಕಿದ್ರಿ. ಆರು ಗಂಟೆ ಆತು ಬರ್ಬೋದು ಈಗ ಅರ್ಶಿ ಹಂಗಾದ್ರೆ. ಮತ್ತು ಸಾಡಿ ಗಿಡಿ ಎಲ್ಲ ಇಲ್ಲೇ ಇಟ್ಟಿದ್ವಿ, ಆ ಕಡೆ ಬಾಕಲ್ದಾಗಿದ್ದು. ಅದಕ್ಕೆ ಒಂದು ಸ್ವಲ್ಪ ಕುಂದ್ರಪ್ಪ ಅಂತ ಅದ್ರೊಳಗೆ ಕೂತಿತ್ತು ಪಾಪ ಅದು. ಹೋಗ್ಲಿಲ್ಲ ಅನ್ನಿ ಡಿಜೆ ನೋಡಕ ಹೋಗ್ಲಿಲ್ಲ. ಅಯ್ಯ, ಯಾರಿದ್ದಿಲ್ಲ.
ಡಿಜೆ ನೋಡಕ್ ಹೋದ್ರೆ ಇಲ್ಲಿ ಯಾರಿಲ್ಲ.
Thank you ಪಾಪ ಸುಲ್ತಾನ. ಜುಮ್ ಇಡ್ತಾನೆ ಕಾಲ.
ಹಾ.
ಅಯ್ಯ, ಈಗ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದ್ರಿ, ಕಾರ್ ಗಾಡಿ ತೊಗೊಂಬಂದಾರಿ. ಸೀರೆ ತೊಗೊಂಡು ಹೋಗಕ್ಕೆ ಬಂದ್ರಿ ಈಗ ಅವರು. ಈಗ ನಾವು ಅದಕ್ಕೆ ಎಲ್ಲ ಒಳಗಿದ್ದು ಸೀರೆನ ತೊಗೊಂಬಂದಿಲ್ಲಿ ಹೊರಗೆ ಇಟ್ಬಿಟ್ಟಿವಿ ರೀ. ಅವ್ರಿಗೆ ಯಾವ್ದು ಬೇಕಾದ ನೋಡಲ್ರಕ್ಕ. ಬರಾಕತ್ರ ಒಳಗೆ ಬಿಡ್ತಾರೇನ್ರಿಪ್ಪ ಕಾರ್ ಗಾಡಿ ಅವರು. ಈಗ ನಮಾಜಿನ ಟೈಮ್ ಆತ ಏನ್ರಿ ಇಲ್ಲಿನ? ಗಾಡಿ ಅದು ಬರ್ತಾವ ಇನ್ನು ಆರೂವರೆ ಆತು ಟೈಮ್. ಅಲ್ಲಿ ಆರಿಪನ ಒಳಗೆ ಓದ್ಸಕ್ಕೆ ಹೋದ್ಲು ರೀ. ಎರಡು ಸಾರಿ ತೊಗೊಂಡು ಹೋದ್ರಿಪ್ಪ ಅವರು. ಖುಷಿ ಆಯ್ತು ರೀ. ಇದಂತೂ ಕುಕ್ನೂರು ತಾಲೂಕು ಅಂತ್ರಿ, ಎಡೆ ಯಡಿಯೂರನೇ ಅದ ಅಂದ್ರಿಪ್ಪ. ಕಾರ್ ತೊಗೊಂಡು ಒಳಗೆ ಬಂದ್ರು. ಹೋತೇನ್ರಿ ಹೊರಗೆ ಹಂಗಾದ್ರೆ ಹೊಂಟ್ರು ನೋಡ್ರಿ ತೊಗೊಂಡು. ಅವ್ರ ಮನೆಯವ್ರು ವಿಡಿಯೋ ಕಾಲಿಂಗ್ ಮಾಡಿದ್ರು. ನೋಡಿದ್ರೆ ಅವ್ರಿಗೆ ಯಾವ್ದು ಬೇಕಂತಂದು ಹೇಳಿದ್ರೆ ಕೊಟ್ಟಿರಿ. ನಾನು ನೋಡ್ರಿ ನಾ ಕಲರ್ ಕಲರ್ ಮಸ್ತ್ ಅದ್ರ. ಟಿಸು ಸೀರೆ ಅಂತ ನೋಡ್ರಿ ಹೆಂಗೆ ಹೊಳ್ಯಾಕತ್ತಾವ. ಸೂಪರ್ ಅದ ರೀಪ ಎಲ್ಲ ಸಾರಿ. ನೀನು ಅಮ್ಮಗೆ ಚಾ ಕೊಟ್ಟು ಒಂದು ಸ್ವಲ್ಪ ತರಕಾರಿ ತೊಗೊಂಬಂದಿರಿ, ಸೊಪ್ಪು ತ ಸಬ್ಬಸ್ಗೆ, ಆಮೇಲೆ ಕಡೆ ಪಾಲಕ್ ಚಲೋ ಐತಂತ ಅಂದು. ಮೀನು ಖಾಲಿ ಆಗಿದ್ರಿ ಅಲ್ಲಿ, ಹಾಗಾಗಿ ಬಂಗಡ ಮೀನು ತುಂಬ್ಕೊಂಡು ಹೋಗಕತ್ತೀನಿ ರೀ. ಆಸಿಫ್ ಅಂದ್ರೆ ಕಟ್ ಕಸ್ನಿ. ಯಾಸಿಪ್ಪ ಮೀನ ಬಾಪ ಒಂದಿಟ್ಟು ಕೊಟ್ಟು ಹೋಗಂಗ ತೊಗೊಂಡು ಹೋಗ ಒಂದಿಷ್ಟು. ಒಲ್ಲೆ ಅಂತಿಲ್ಲ ನೀನು, ತೊಗೊಂಡು ಹೋಗ್ಬಾ ಪಟ್ನ. ಬಂಗಡ ಕೊಟ್ಟು ಬರಂತಡಿವ ನಾನು. ಪಲ್ಯ ಏನು ಮಾಡಿಲ್ಲನ? ಅದು ಬಂಗಡದ ಸಾರು ಮಾಡ್ಬಿಡಂತೀನಿ ನಾನು ಸುಮ್ಮ ಅತ್ತಾಗ. ಸಾರ ಪಲ್ಯ ಐತೇನು ಬೆಳಗ್ಗೆ ಮಾಡಿದ್ದೇನ್ರ? ಹೌದನ? ಸುಮ್ಮನೆ ಅದನ್ನ ಮಾಡ್ಬಿಡಂತೀನಿ ಬಂಗಡದ ಕಡೆ ಒಂದು ನಾಲ್ಕು ಬಂಗಡ ತಕೊಂಡು.
ಹ್ಞೂ ಸಾನಿಯಾ, ಈ ಥರ ರೆಡಿ ಆಗಿದ್ದೆ ಇವತ್ತು ನೀನು?
ಹಾ, ಡ್ರೆಸ್ ಹೆಂಗ?
ಮಸ್ತ್ ಆಗೈತಲ್ಲ ಗೌನು, ಚಂದ ಆಗೈತೆ ನೋಡಮ್ಮ,
ಕೋಟ್ ಕಾಲರ್.
ನವಿಲ್ ಐತೆ ನೋಡಿ.
ಸೂಪರ್ ಆಗೈತೆ ಕರೆನ.
ಸೀರೆ ಒಳಗೆ ಹೊಲಿಸ್ಕೊಂಡಿದ್ದು ಸನಾಪ ಹೊಲ್ದ.
ಹ್ಞೂ ಚಂದ ಆಗೈತೆ ನೋಡು.
ಮಸ್ತ್ ಆಗೈತಿ ನೋಡಿ.
ಹಾಂ ಏ ಕರೆನ ಚಂದ ಆಗೈತೆ, ಮಸ್ತ್ ಆಗೈತೆ ನೋಡು, ಸೂಪರ್ ಬಿಡು.
ಬೆಳಗ್ಗೆ ಒಂದ್ ಕಲರ್ ಕಾಣ್ತೈತಿ ಬಿಡಿ, ಮತ್ತ್ ರಾತ್ರಿ ಒಂದ್ ಕಲರ್ ಕಾಣ್ತೈತಿ. ಈಗ ಈ ಕಲರ್ ಕಾಣ್ತೈತಿ, ಬೆಳಗ್ಗೆ ಫುಲ್ ಪರ್ಪಲ್.
ಹೌದನ? ಬೆ ಪರ್ಪಲ್ ಕಲರ್ ಕಾಣತ್ತೇನೆ ಈಗ, ಪರ್ಪಲ್ ಕಾಣಕೈತಮ್ಮ ಅದು.
ಅಂದ್ರೆ ಒಂದ್ ಸ್ವಲ್ಪ ಇದ್ರೊಳಗೆ.
ಹೌದನ?
ಹ್ಮ್
ಹ್ಞೂ ಚಂದ ಆಗೈತೆ, ಸೂಪರ್. ನಮ್ಮ ಅಪ್ಪ ಸೀರೆ ನೋಡಕತ್ರಿ ಇಲ್ಲಿ.
ಚಲೋ ಆಗೈತೆ ಹೇಳ್ರಿಪ್ಪ.
ಹ್ಞೂ ಅದು ಅಮ್ಮಗೆ ಹೆಂಗೈತೆ ಉಟ್ಕೊಂಡಿದ್ರಲ್ರಿ, ಅದಿಲ್ರಿ ಚಂದ ಆಗೈತಿ.
ಮಸ್ತಾಗೈತೆ ನೋಡ್ರಿ, ಅಮ್ಮ ಚಂದಾಗೈತಿ.
ಒಂದು ಸೀರೆ ಅಮ್ಮಾಗ ಅಂತದ್ದು ಇವ್ರು ಕೊಡ್ಸಿದ್ರು ಬೆಂಗಳೂರವ್ರಿ.
ಹ್ಞೂ ಹೌದನ್ರಿ.
ಹ್ಞೂ ರೀ,
ಹ್ಮ್ ಸನಾಪ
ಹ್ಞೂ
ಎಂಬ್ರಾಯ್ಡ್ರಿ ಒಳಗೆ ತೊಗೊಂತೀನಿ ನಾನು, ಅವನ ಡೈಲಿ ಉಟ್ಕೊಂತೀನಿ ಅಂದ್ರೆ ಅವ್ರು
ಸಾಡಿ ಮೇ ಸಾಡಿ ಮೇ
ಹ್ಞೂ ಇವೆಲ್ಲ ಕಾಟನ್ ಅಲ್ರಿ
ಆಯ್ತು ಬಿಡ್ರಿಪ್ಪ ಅಂತ ಅಂತ ಹ್ಞೂ ಅವೆಲ್ಲ ಕಾಟನ್ ನೋಡಪ್ಪ.
ಬದಲಾಯ್ತು ನೋಡು.
ಬಿಡೆ ಬಾ.
ಇವು ಇವತ್ತು ಇವತ್ತು ತೊಗೊಂಬಂದಿದ್ದು ನೋಡ್ರಿ ಇದು.
ಇವತ್ತು ತಗೊಂಡ್ರಲ್ಲ ಇದ್ರ.
ಹ್ಞೂ ಇಲ್ಲೊಂದು ಐತೆ ನೋಡ್ರಿ ಅದು, ಇಂಥವು. ಹ್ಞೂ ಇವೆಲ್ಲ ರೀ.
ಹ್ಞೂ
ಇಲ್ಲೊಂದು ಐತೆ ನೋಡ್ರಿ ಇದೊಂಥರ.
ಹ್ಞೂ ಚಂದ ನೋಡ್ರಿ ಇವು.
ಹಾಂ ಅವ್ನು ತೊಗೊಂಬಂದಿರಿ.
ಹ್ಞೂ ಹೋತ್ರ.
ಮಡಿ ಹೋತ್ ನೋಡ್ರಿ ಚಾಕ್ಲೇಟಿ, ಹೋತ್ರಿ ಚಾಕ್ಲೇಟಿ ಮಡಿ ರೀ.
ಹ್ಞೂ
ಸ್ಟೋನಿಂದ ಇತ್ತಲ್ರಿ ಅದು.
ಹ್ಞೂ
ಹ್ಞೂ ಇವನ್ ತೊಗೊಂಡ್ ನೋಡ್ರಿ ಪಾರಿಪಿ, ಟ್ರೆಂಡ್ ಅದಮ್ಮ ಟ್ರೆಂಡ್ ಅದಮ್ಮ ಅದಮ್ಮ ಅಂತ ಅಂದ್.
ಇವ್ರ ಇವೇನು ಅಷ್ಟೊಂದು ಇದು ಕಾಣಿಸಂಗಿಲ್ಲ ಬಿಡ್ರಿ.
ಹಾಂ ಅವ್ನು ಇದು ಇವು ಬರೀ ರಾಣಿ ಪಿಂಕ್ ಏನು ಅಂತದಂತಲ್ರಿ, ಸಪ್ಪನ್ ಪಿಂಕ್ ಅಂತ ಅವು ಕೇಳ್ತಿರ್ತಾರಂತಂದು ಅದ್ರೊಳಗೆ ತಗೊಂಬಂದಿರಿ.
ಹ್ಞೂ
ಇದು ಬಳ್ಳಿ ಒಳಗೆ ನೋಡ್ರಿ, ನಾವು ಉಟ್ಕೊಂಡಿದ್ನಲ್ರಿ ಅಂತ ಸೀರೆ ಒಳಗೆ ನೋಡ್ರಿ ಇವು.
ಹ್ಞೂ ಅಂಥದ್ರೊಳಗೆ.
ಹ್ಞೂ ಅಂತ ಸೀರೆ ಒಳಗೆ ನೋಡ್ರಿ, ನಾನು ಉಟ್ಕೊಂಡಂತ ಕೇಳ್ತಿರ್ತೀರಲ್ರಿ ನೀವು, ನೀವು ಉಟ್ಕೊಂಡಿದ್ರಲ್ರಿ ಅಂತ ಕೇಳಿದ್ರಲ್ರಿ, ಅದ್ರೊಳಗೆ ನೋಡ್ರಿ ಇವು.
ಹ್ಞೂ ಹೌದ್ರಿ, ಅದು ಒಂದು ಹೌದೇನ್ರಿ?
ಹ್ಞೂ ಇದಲ್ಲಪ್ಪ. ಹಾಂ ಹಾಂ ಇಲ್ಲದ ನೋಡ್ರಿ, ಇಲ್ಲೊಂದು ಐತೆ ನೋಡ್ರಿ, ಇದೊಂದು ಕಲರ್ ನೋಡ್ರಿ, ಎಷ್ಟು ಐತಿ ಇದಪ್ಪ, ಮಸ್ತ್ ಐತಲ್ರಿ ಅದು ಕಲರಪ್ಪ, ಎಷ್ಟು ಐತೆ ನೋಡ್ರಿ ಅದು.
ಅದಲ್ರಿ, ಇಲ್ಲ ಐತೆ ಬಾಕ್ಸ್ನಾಗ. ಹ್ಞೂ ಹೌದು, ಚಂದ ಐತೆ ನೋಡ್ರಿ. ಅದು ಅಲ್ರಿಪ್ಪ, ನಾವು ಮೊನ್ನೆ ತೊಗೊಂಬರಿಲ್ಲ, ಇಷ್ಟ ಸೀರೆ ತೊಗೊಂಬಂದೆ.
ಹ್ಞೂ ಚಂದ ಅದ ನೋಡ್ರಿ ಅವು,
ಹ್ಞೂ
ಮಸ್ತ್ ಅದ. ಬೇಕಲ್ರಿಪ್ಪ ಮತ್ತೆ ರೀ ಮಕ್ಳು ಇದ್ಮೇಲೆ ಬೇಕಲ್ಲಪ್ಪ, ಹೆಣ್ಣು ಮಕ್ಳು ಅದಪ್ಪ ಅಂತಂದಾಗ ಈಗ ನಾವು ನೋಡ್ರಿ ಪೇಂಟ್ ಹಚ್ಬೇಕ್ರಿ. ಮತ್ತು ನಮ್ಮ ಕಾರ್ಯಕ್ರಮ ಶುರು ಹಾಕೋನ್ರಿ ನಮ್ಮ ಮನೆಯೊಳಗೆ ಬ್ಯಾಕ್ ಟು ಬ್ಯಾಕ್ ರೀ. ಇನ್ನು ಒಂದ್ರಿಂದ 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 ಪೇಂಟ್ ಹಚ್ಚಂದ್ರೆ ಟೊಪ್ಪಿಗೆ ಹಾಕೊಂಡ್ ಕುತ್ಕಂದ್ರಿ ದೊಡ್ಡದೊಂದು.
ಯಾರಿಗೇನ್ರಿ ಈಗ?
ಹಾಂ ಹ್ಞೂ ಗ್ಯಾರಿಗೆ ಪೇಂಟ್ ಹಚ್ಬೇಕಲ್ಲಪ್ಪ, ಹಚ್ರಿ ಅಂತ ಹೇಳಿದೆ.
ಹ್ಞೂ
ಆರಾಮಿದ್ದಿಲ್ರಿ, ಹೋಗಿ ತೋರ್ಸ್ಕೊಂಬಂದೆ ನೋಡ್ರಿ ಅವ್ರಿಗೆ. ತೋರ್ಸ್ಕೊಂಬಂದು ಅಲ್ಲಿ ನಿಂತ್ಕೊಂಡಿದ್ವಿ ನಾವು ಆನ್ಲೈನ್ ಕಡೆ.
ಹಾಂ ಹಾಂ ಹೌದೇನ್ರಿ?
ಹ್ಞೂ ಆರಿಪ್ಪ ಒಂದು ಪ್ಯಾನ್ ಕಾರ್ಡ್ ಮಾಡಿಸಿಲ್ರಿಪ್ಪ, ಮಾಡಿಸ್ಬೇಕಂತಂದು.
ಹ್ಞೂ ಹ್ಞೂ
ಚಂದ ಅದಲ್ರಿ ಅವು ಮೆತ್ತನು.
ಚಂದ ಮೆತ್ತಗೆ ಚಲೋ ಅದ.
ಹ್ಞೂ ಇವು ಅಲ್ಲಿ ಕಿವಿ ಗುರುಮುರು ಮುರುಮ್ ಅನ್ನಕತ್ತೂರಿಪ್ಪ.
ಅವ್ವ ಏನು ಕೇಳ್ಸವಲ್ದಲ್ಲೇ.
ಏನು ಆಮೇಲೆ ಅದು ಹೋಗಿದ ಮೇಲೆ ಏನು ಮಾತಾಡ್ದು ಕೇಳವಲ್ರಿ ನಮಗೆ, ಹಂಗೆ ಆಗ್ಬಿಟ್ಟೈತ್ರಿ
ಹಾಂ ಹಾಂ ನಮಗೂ ಕೇಳವಲ್ದ, ಅದಕ್ಕೆ ಬಂದಿವಿ ನಮ್ಮ ಮನೆ ಹತ್ರ.
ಕಿವಿ ಹಂಗಾಗಿದ್ದು ರೀ ಎಲ್ಲರ ನೋಡ್ರಿ. ಇವು ಡೈಲಿ ವೇರ್ ಮೆತ್ತನ ಅಂತ ಅಷ್ಟು ಚಂದ ಯಾಪ ಇವು ನೋಡ್ರಿ ನೀವು, ಇವು ಒಂಥರ ತೊಗೊಂಬಂದಿ ನೋಡ್ರಿ ಇಲ್ಲಿ,
उसका पटपट बिस्तरा छोड़े.
ಮೆತ್ತಗದ ನೋಡಪ್ಪ ಇವು ಸೀರೆ ಭಾರಿ ಚಂದ ನೋಡ್ರಿ ಇವು.
ಹ್ಞೂ ಇವು ತೊಗೊಂಡ್ರನ
ಹ್ಞೂ ರೀ, ಇವು ನಾಲ್ಕು ನಾಲ್ಕು ಕಲರ್
ಈ ಬೀಳ್ತೈತ್ರಿ ಬಾಕ್ಸ್.
ಅದು ಇರ್ತಡ್ರಿ. ಇಲ್ಲಿ ತೋರ್ಸ್ತೀನಿ ತಡ್ರಿ, ಇಲ್ಲದ
ಹ್ಞೂ
ಬಿಚ್ಚಿದ್ದು ತಡ್ರಿ. ಹ್ಞೂ ಇಲ್ಲದ ನೋಡ್ರಿ,
कौन सा?
ಅದೇ ರೀ.
ये है इसे मिट्टू है सब.
ಇದನ್ನು ಬಿಚ್ಚಿದ್ವಿ ನೋಡಪ್ಪ, ಇದನ್ನು ಈ ಸೀರೆ ಬಿಚ್ಚಿದ್ದೆ.
ಹ್ಞೂ, ಈಗ ಬಿಚ್ಚಿದ್ರನ?
ಹಾಂ, ಬಿಚ್ಚಿದ್ವಿ ನೋಡ್ರಿ.
ಚಲೋ ಅದಾವ ರೀ ಇವು.
ಹಾಂ, ಮೆತ್ತಗದವ್ರಿ ಸೀರೆ ಅವು.
ಮೆತ್ತಗದಾವ.
ಪಿಂಕ್ ಸಾರಿ ನೋಡ್ರಿ.
ಅರ್ಶಿ ನಕ್ಕೋಗಿ ಅರ್ಶಿ ನಕ್ಕೋಗಿ ನಕ್ಕೋಗಿ ಅರ್ಶಿ.
ಅದನ್ನು ತೊಗೊಂಬಂದು ನೋಡ್ರಿ. ತಂಬಲೆ ತಂಬಲೆ ಅದನ್ನು.
हाँ, दूसरा दूसरा दे, दूसरा दे, दूसरा दे.
ಅಲ್ಲ, ನೀವು ಹೊಲಸಿ ಅಂತಂದ್ರೆ ಹೊಲಿಸ್ಯಾರ, ನನಗೇನಿಲ್ಲ.
ಏ ಅಟ್ಟಿಗೆ ಒಪ್ಪಂಗಿಲ್ರಿ ಅದು.
ಇದನ್ನು ಗೌನ್ ಹೊಲಿಸಿ ಅಂತ ಅಂತ್ರಿ ಇದನ್ನ. ಅರ್ಶಿ ಆಗೋದಿಲ್ಲ ರೀ.
ಹ್ಞೂ, ಅರ್ಶಿ ನಕ್ಕೋಗಿ दूसरा ले गुलाबी कलर में लेके गुलाबी
ಗೌನ್ ಇದೇನು ಚಂದ ಆಕೈತಿ.
अम्मी दूसरा साड़ी.
कलर में.
ದೂಸರಾ ಕಲರ್ ಕೋನ್ ಸೋನಾ ಚಲೋ ಅದಿಲ್ಲಪ್ಪ ಸಾರಿ.
ಚಲೋ ಅದಾವ,
ಹ್ಞೂ, ಮಸ್ತ್ ಅದಾವ್ರಿಪ್ಪ ಇವು ನೋಡ್ರಿ.
ಚಲೋ ಅದಾವ.
ಇವು ಎಷ್ಟು ಚಂದ ಅದಾವ್ರಿ ಇವು.
ಅಲ್ಲ ತಲೆ ದೇಖೆ.
ಹ್ಞೂ, ಇದ್ರಾಗ ಎರಡು ಕಲರ್ ಅದ ನೋಡ್ರಿ ಇಂಥದ್ರೊಳಗೆ.
ए अच्छा अच्छा लगता मालूम देखवा ओ.
अयो तुम्हारी
हाँ,
ಇಲ್ಲಿ ನೋಡ್ರಿ ಇಲ್ಲಿ.
सना देखी, इसमें अच्छा लग रहा है.
रात का है.
सना देखा.
ಚಾ ಕುಡ್ದು ಬಿಟ್ರಿ ಅನ್ನ ಸುಮ್ಮನೆ ಅಂತರ್ದಾರ ತಂಬರ್ಲೇ ನೀನು.
ಹ್ಞೂ ರೀ.
ನೋಡ್ರಿ, ನಾವು ಇಲ್ಲ ಊರಾರ್ ಬಂದ್ರ ಅಂತಂದು ಎಲ್ಲ ಒಳಗಿದ್ದು ಎಲ್ಲ ಹೊರಗೆ ತೊಗೊಂಬಂದು ಹಾಕಿದ್ವಿ.
ಹ್ಞೂ
ಹಾಕಿಡ್ಬೇಕ್ರಿಪ್ಪ ಇವತ್ತು. ನಂದು ಬರೀ ಅಡ್ಡಾಟ ನಾ ಆಗ್ಬಿಡ್ತ್ರಿ ಇವತ್ತು. ಇವತ್ತು ಹೋಗಿ ನಮ್ಮ ಮನೆಯವ್ರಿಗೆ ಪಾಳೆ ಕುಂದ್ರಸ್ಕೊಂಡು ತೋರಿಸ್ಕೊಂಡು ಬರೋ ಮಟ್ಟ ಅಲ್ಲಿ ಟೈಮ್ ಹೋತು.
ये ले रही क्या वो भी प्लेन लेते कर बोलते नहीं हमारा जी.
ನಮ್ಮ ಮಧ್ಯಾಹ್ನ
हाँ जी.
ಹ್ಞೂ ಜಿ.
ಏಟ ಬರ್ಫ್ ನೈಂಟಿ ಟೂ
सना इधर है देख.
ಪಟ್ಟಿ ಸೀರೆ ಹೆಂಗೈತ್ರಿ?
ಮಸ್ತ್ ಐತೆ ನೋಡಿ,
कहाँ है इसमें?
ಅದೇ ದಡಿ ನೋಡ್ರಿ,
ಚಂದ ಐತಿ. ಹ್ಞೂ,
एक कलर नहीं बता. हाँ यार,
ಎಷ್ಟು ಚಂದ ಐತಿ ದಡಿ.
ಮಸ್ತ್ ಐತಿ ನೋಡ್ರಿ.
ये इसका कलर है. हाँ, ये देखो कलर
ಅದೇನೋ ಉಬ್ಬಾರ್ದು ನೋಡ್ರಿಪ್ಪ,
ಮೂವತ್ತು ಗೆಳತಿ.
ಒಬ್ಬಲ್ಲ ಮೆತ್ತಗೈತ್ರಿ.
ಮೆತ್ತಗೈತ್ರಿ.
ಹ್ಞೂ, ಇದು ಬ್ಲೌಸ್ ಇದು.
ಹ್ಞೂ, ಬ್ಲೌಸ್ ಅಲ್ಲ
ये देख
ಹ್ಞೂ, ಇದು ಬ್ಲೌಸ್ ನೋಡ್ರಿ.
ರೀ ಅದು. ಹ್ಞೂ,
लेकिन अब रेट ज़्यादा बता रहा है.
ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ ಇದು.
ಹೌದು, ಚಂದ
इधर क्या करेंगे मैं?
ಒಂಬತ್ತು
ಇದೈತೆ ನೋಡ್ರಿ, ಮೋರ್ ಐತಿ.
दूसरा देख, दूसरा उसमें अच्छा.
ಹಾಂ, ಮೋರ್ ಐತಿ.
फरक बहुत नौ बरस फरक होता, नौ दस बरस होता नको नको.
ಹ್ಞೂ,
यहाँ देख, ಮುನ್ನೂರ ಹನ್ನೆರಡು.
ಇದಿದು ಜಂಪರ್ ಬಿಟ್ಟು ಇಷ್ಟು ಆಯ್ತಪ್ಪ ಇದು. ಇಲ್ಲಿ ಕಟ್
ಹೌದು,
हाँ, पाँच बरस में चलता.
ಮಾಡ್ಕೋಬೇಕು ಜಂಪರ್ ಇದನ್ನ ಇಲ್ಲಿಗೆ ರೀ.
बतला सन्ना हाँ, लेकिन सनापा.
हाँ,
ನೋಡ್ರಿ ಸಾರಿ, ಅಲ್ಲಿಗೆ ಇಲ್ಲಿಗೆ ಏಕೈತಿ ನೋಡ್ರಿ.
ಹೌದ್ರಿ.
पुप्पू ऐसा कलर का कर रहा है.
ಎಕರೆಗೆ ಹರ್ಷಿ
फर्स्ट का है देख पुप्पू, पुप्पू फर्स्ट है देख.
ಇದು ಬ್ಲೌಸ್ ಇದು.
हाँ, अच्छा लगता कि अच्छा लगता
इसे अच्छा नहीं लगता.
ಇದು ಬ್ಲೌಸ್ ನೋಡ್ರಿ, ಬ್ಲೌಸ್ ದೊಡ್ಡ ದೊಡ್ಡದ ಐತಿ.
नहीं तो ग्रे तभी देख, वो सीमेंट कलर का अच्छा लगता है.
ಮಸ್ತ್ ಅದ ನೋಡಪ್ಪ ಇವು.
ಚಲೋ ಅದ ನೋಡ್ರಿ ಇವು.
ಟ್ರೆಂಡ್ ಅದಾವ, ಟ್ರೆಂಡ್ ಅದ ಅಂತಂದು ತೊಗೊಂಡಾಡ್ರಿ ಯಾರಿಪ್ಪ ಇವನ್ನ.
ಹೌದನ್ರಿ?
ಹಾಂ,
ಬಿಸಾನಿ ಅದನ್ನ
ಬೇಗ ಬರ್ತೀನಿ ಬೇಕಾದ್ರೆ.
ಮಸ್ತ್ ಅದ ನೋಡ್ರಿ.
ನಾ ಹೇಳ್ತೇನೆ ಹೇಳ್ತೇನೆ ನಾ ಹೇಳ್ತೇನೆ ಹೇಳ್ತೇನೆ
ಹಾಂ, ಅದಿಲ್ರಿ.
ಚಲೋ ಐತೆ ನೋಡ್ರಿ.
ಹಾಂ ಹಾಂ
ಹೇಳ್ತೇನೆ ತಗೋರಿ.
ಮಸ್ತ್ ಕಾಣ್ತಾ ನೋಡಿ,
ನಾನು
ಹಾಂ, ಚಂದ ಕಾಣಿಸ್ತಾವಲ್ಲ.
ರಾತ್ರಿ ಹಾಕೊಂಡಾಗಂತೂ ಮಸ್ತ್ ಕಾಣ್ತಾವ.
ನೋಡಿಲ್ಲ.
ಹಾಂ,
ಹ್ಞೂ.
ಫಂಕ್ಷನ್
ಇಲ್ಲಿ ನೋಡ್ರಿ, ನಮ್ಮ ಆರಿಫನು ಮೀನು ಫ್ರೈ ಮಾಡ್ಯಾಳ್ರಿ, ಮತ್ತು ಮೀನು ಸಾರು ಮಾಡ್ಯಾಳ್ರಿ, ರೊಟ್ಟಿ ಮಾಡಿದ್ಲಕ್ಕಿ. ಅಮ್ಮ ನೀವು ಒಂದು ಸ್ವಲ್ಪ ಸ್ವಚ್ಛ ಮಾಡಿಬಿಡು ಮಾಡ್ಲಿ ಅಂದ. ನಿಂತು ನಿಂತು ಕಾಲು ನೋಸ್ತವ್ರಿ. ಮತ್ತೆ ಇಲ್ಲಿ ಸ್ವಲ್ಪ ಸ್ವಚ್ಛ ಮಾಡಮ್ಮ ಅಂದ. ಹ್ಞೂ ಅಂತ ಹೇಳಿದೆ. ಇಲ್ಲಿ ತದಿ ತೊಗೊಂಡ್ರಿ ನಮ್ಮ ಬಾಬರು, ಅದು ಮೀನ ಉಣಲ್ರಿ ಆಸಿಫ್ ಅದು, ಹಂಗಾಗಿ ತದಿ ತರ್ಸೀನಿ ರೀ ಅಲ್ಲಿ ಅವ್ರಿಗೆ. ಇವತ್ತು ಅವ್ರು ಆಟೋದ್ರ ಬರ್ರಿ ಬರ್ರಿ ತಡ್ರಿ, ನಾನು
ಯಾವ್ದಂತ ಬೇಡ ಇನ್ನೊಂದ್ಸಲ.
ಬ್ಯಾಡ ತಡ್ರಿ, ಬಂದೆ ರೀ. ಇಂಜೆಕ್ಷನ್ ಮಾಡಿಸ್ಕೊಂಬಂದಿರಿ ನೀವು? ಹ್ಞೂ, ಹೋಕ್ಕೇನಿ ಹೋಕ್ಕೇನಿ. ಮತ್ತು ಫ್ರೆಂಡ್ಸ, ಸಾಕಷ್ಟು ಜನ ನಮ್ಗೆ ಸಪೋರ್ಟ್ ಮಾಡಾಕತ್ತೀರಿ. ಸಾರಿ ಎಲ್ಲ ನಮ್ಮ ಕಡೆ ಏನು ಸಿಗಂಗಿಲ್ಲ ಅಂತ ಅನ್ನಂಗಿಲ್ಲ ರೀ, ಆದ್ರೂ ನಿಮ್ಗೊಂದು ಹೆಲ್ಪ್ ಆಗಲಿ ಅಂತ ಹೇಳಿ ನಾವು ತೊಗೊಳಕತ್ತೀವಿ ಅಂತ ಹೇಳ್ತೀರಿ. ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ಫ್ರೆಂಡ್ಸ ನನಗೆ. ಮತ್ತು ನಿಮ್ಮ ಸಪೋರ್ಟಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂತಂದ್ರೆ ಈಗ ನೀವೇ ಎಲ್ಲ ನಮ್ಗೆ ದೇವ್ರುಗಳು ಇದ್ದಂಗೆ ರೀ. ಹಂಗಾಗಿ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಯಾರಿಗಾದ್ರೂ ಬೇಕಂದ್ರೆ, ಈಗ ಮಹಾನವಮಿ ಬಂತು, ದೀಪಾವಳಿ ಬಂತು, ಬೇಕು ಅಂತ ಹೇಳಿದ್ರೆ ಒಳ್ಳೆ ಕ್ವಾಲಿಟಿ ಅದಾವ್ರಿ, ಡಿಸೈನಿಂಗ್ ಸಾರಿ ಅದಾವ್ರಿ. ನೋಡ್ರಿ, ನಿಮ್ಗೆ ಯಾವ್ದಾದ್ರು ಇಷ್ಟ ಆಗ್ಬೋದು ಅದ್ರಾಗ ಯಾವ್ದಾದ್ರು ಒಂದು ಕಲರ್ ನಿಮ್ಗೂ. ಹಾಗಾಗಿ ತೊಗೊಂಡ್ರೆ ನಮಗೊಂದು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.